ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಗೆಲುವು ಸಾತ್ಯಕಿಯದ್ದೇ ಆಗಿತ್ತು. ಯಾಕೆಂದರೆ ಸಾತ್ಯಕಿಯ ಮುಂದೆಲ್ಲ ಅಲ್ಲ ಭೂರಿ ಅಂತಲೇ ಲೆಕ್ಕ. ಈ Ghatotkacha ಬಂದವನು, ಈ Ghatotkacha ಸುಮ್ಮನೆ ಯುದ್ಧ ಮಾಡೋ ಜಾತಿಯವನಲ್ಲ. ಅದು ಭೀಮನ ಸ್ವಭಾವವೂ ಇದೆ. ಭೀಮ ಗರ್ಜಿಸೋದ್ರಲ್ಲೇ ಎಕ್ಸ್ಪರ್ಟ್ ಅವನು. ಘಟೋತ್ಕಚನನ್ನು ಸೋಲಿಸಿ ಸಿಂಹ ಗರ್ಜನೆ ಮಾಡ್ತಾನೆ ಅಶ್ವತ್ಥಾಮ. ಇವನು ಗದೆ ಎತ್ತಿ ಎಸೆದಿದ್ದಾನೆ ಅವನ ರಥದ ಮೇಲೆ. ರಥ ನುಚ್ಚು ನೂರಾಗಿದೆ. ಕುದುರೆ ಸಾರಥಿ ಎಲ್ಲ ಸತ್ತಿದ್ದು ಕಾಣಿಸ್ತಿದೆಯಲ್ಲ, ದುರ್ಯೋಧನ ಸತ್ತ ಅನ್ಕೊಳ್ತಾನೆ ಭೀಮ.
ಓಹೋ.
ಅವನು ಅಷ್ಟರೊಳಗೇನೆ ಇದು ಬಂದು ಬೀಳ್ತಾ ಇರುವಾಗ ಹಾರ್ಕೊಂಡು ನಂದಕನ ರಥ ಏರ್ಬಿಟ್ಟಿರ್ತಾನೆ ದುರ್ಯೋಧನ. ನನ್ನಂಥವ್ರ ಜೊತೆಗೆ ಯುದ್ಧಕ್ಕೆ ಬರಬಾರದು ಸಹದೇವ, ನೀನು ನಿನ್ನ ಸಮಾನರ ಜೊತೆಗೆ ಯುದ್ಧ ಮಾಡಬೇಕು ಅಂತ ಹೇಳ್ತಾನೆ. ಅಷ್ಟು ಹೇಳಿದವನು ತನ್ನ ಧನಸ್ಸಿನ ತುದಿಯಿಂದ ಅವನನ್ನು ಚುಚ್ಚುತ್ತಾನೆ. ಅವನಿಗೆ ಯಾಕೆ ಬದುಕಬೇಕು ಅಂತ ಅನಿಸ್ಬಿಡ್ತಂತೆ ಸಹದೇವನಿಗೆ, ಜೀವಿತಾನ್ನಿರವಿದ್ಯತ ಅಂತ. ಇಷ್ಟೆಲ್ಲ ಮಾಡಿಸ್ಕೊಂಡು ಬದುಕಬೇಕಾ ಅನ್ನೋ ಥರ ಆಗ್ಬಿಡ್ತಂತೆ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಎಸ್, 14ನೇ ದಿನದ ಯುದ್ಧ ಮತ್ತು 14ನೇ ದಿನದ ರಾತ್ರಿಯ ಯುದ್ಧ. ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರಗಳನ್ನ ನೋಡಿದ್ವಿ. ಯುಧಿಷ್ಠಿರ ಮತ್ತು ದ್ರೋಣರ ಮಧ್ಯದ ಯುದ್ಧವನ್ನು ಕೂಡ ನೋಡಿದ್ವಿ ಮತ್ತು ಪಾಲುಗಳನ್ನ ಮಾಡ್ಕೊಂಡಿರೋದ್ರ ಬಗ್ಗೆ ನೋಡಿದ್ವಿ.
ದ್ವಂದ್ವ ಯುದ್ಧ ಅನ್ನೋದು ಆರಂಭ ಆಗಿದ್ದು ಮತ್ತೆ ತಿರ್ಕೊಳ್ತಾ ಹೋಯಿತು. ಕೃತವರ್ಮ ಮತ್ತು ಯುಧಿಷ್ಠಿರರು ಒಂದು ಯುದ್ಧ ಆರಂಭ ಮಾಡಿದ್ರು. ಅವರಿಬ್ಬರ ಯುದ್ಧ ಜೋರಾಗಿ ನಡೀತು. ಮೊದಲ ಇದರಲ್ಲಿ ಯುಧಿಷ್ಠಿರನ ಕೈ ಮೇಲಾಯಿತು. ಅವನು ಇವನ ಧನಸ್ಸನ್ನು ಕತ್ತರಿಸಿದ ಕೃತವರ್ಮನದ್ದು ಎಲ್ಲ. ಆದರೆ ಮುಂದೆ ಮುಂದೆ ಹೋಗ್ತಾ ಕೃತವರ್ಮ ಅವನು ಘೋರವಾಗಿ ಯುದ್ಧ ಮಾಡಿ ಯುಧಿಷ್ಠಿರನ್ನ ಸೋಲಿಸ್ತಾನೆ.
ಓಕೆ,
ಅಂದರೆ ಅವನ ಧನಸ್ಸನ್ನು ಕತ್ತರಿಸಿ ಎಲ್ಲ ಮಾಡ್ತಾನೆ. ಅವನು ಹಿಮ್ಮೆಟ್ಟಿ ಪಲಾಯನ ಮಾಡಬೇಕಾಗತ್ತೆ ಯುಧಿಷ್ಠಿರ ಕೃತವರ್ಮನಿಗೆ ಸೋತು.
ಯುಧಿಷ್ಠಿರ. ಓಕೆ,
ಹಾಗಾಗಿ ಆ ಇಬ್ಬರ ಯುದ್ಧದಲ್ಲಿ ಕೃತವರ್ಮನಿಗೆ ಗೆಲುವಾಗತ್ತೆ. ಅವನನ್ನು ಸೋಲಿಸಿದ ಕೃತವರ್ಮ ಮತ್ತೆ ಬಂದು ದ್ರೋಣರ ಚಕ್ರರಕ್ಷಕನಾಗಿ ನಿಂತ್ಕೊಳ್ತಾನೆ. ಅಂದರೆ ಎಷ್ಟು ಚೆನ್ನಾಗಿ ಮೈಂಡ್ಗೆ ಮಾಡ್ತಾರೆ ಅಂದರೆ, ನಾವು ನೋಡಿದ್ವಿ ವ್ಯೂಹ ರಚಿಸಿದಾಗ ದುರ್ಯೋಧನ ಎಲ್ಲರೂ ದ್ರೋಣರ ರಕ್ಷಣೆ ಮಾಡ್ಕೊಳ್ಳಿ ಅಂತ ಅವ್ರ ಸುತ್ತ ನಿಲ್ಲಿಸಿದ ಅಂತ ಬಂತು. ಇವರು ಯುಧಿಷ್ಠಿರ ಎಲ್ಲರೂ ದ್ರೋಣರ ಮೇಲೆ ಆಕ್ರಮಣ ಮಾಡಿ ಅಂತ ಹೇಳ್ದ ಅಂತ ಬಂತು ಅಂತ. ಅಂದರೆ ಈಗ ಮುಂದಿನ ನಡೆ ಇಂಥದ್ದೇ ಆಗಿರುತ್ತೆ ಅಂತ ಯೋಚನೆ ಮಾಡೋದಿದೆಯಲ್ಲ ಅದು ಅಂತ, ಇದು ಸುಮ್ಮನೆ ಯುದ್ಧ ಅಲ್ಲ ಅಂತ. ಅಂದರೆ ಈಗ ಈ ಕ್ರಿಕೆಟ್ನಲ್ಲಿ ಬೈಬೇಡಿ, ಸುಲಭದ ಉದಾಹರಣೆ ಅಂತ ಮತ್ತೆ ಮತ್ತೆ ಕೊಡ್ತೀವಿ. ಕ್ರಿಕೆಟ್ ಸಿನಿಮಾ ಎರಡು ಭಾಳ ಬೇಗ ಅರ್ಥ ಆಗತ್ತೆ ಅಂತ ನಾವು ಮಾತಾಡೋದು. ಈ ಕ್ರಿಕೆಟ್ನಲ್ಲಿ ನೆಕ್ಸ್ಟ್ ಓವರಿಗೆ ಯಾವ ಬೌಲರ್ನ ಇಳಿಸ್ಬೇಕು ಅನ್ನೋದಿದೆಯಲ್ಲ, ಅದೇ ಗೆಲುವಿನ ಮಂತ್ರ ಆಗಿರುತ್ತೆ. ಅದನ್ನು ಅವನು ಹೆಂಗೆ ಯೋಚನೆ ಮಾಡ್ತಾ ಇರ್ತಾನೋ ಬ್ಯಾಟರ್ ಕೂಡ ಅದನ್ನೇ ಯೋಚನೆ ಮಾಡ್ತಾನೆ, ಮುಂದೆ ನೆಕ್ಸ್ಟ್ ಇವ್ನು ಯಾರನ್ನ ಇಳಿಸ್ಬೋದು ಅಂತ. ಈಗ ಫಾಸ್ಟ್ ಬೌಲರ್ ಇಳಿಸ್ತಾನ, ಸ್ಪಿನ್ ಬೌಲರ, ಅಥವಾ ಯಾರು ಅದರಲ್ಲಿ ಅಂತ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಅಂದರೆ ಅವನ ತಲೆಯಲ್ಲಿ ಹೆಂಗೆ ಓಡಿರುತ್ತೋ, ಅಲ್ಲಿಯ ಕ್ಯಾಪ್ಟನ್ ತಲೆಯಲ್ಲಿ ಹೆಂಗೆ ಓಡ್ತಾ ಇರುತ್ತೋ, ಇವನ ತಲೆನಲ್ಲೂ ಮುಂದಿನ ಓವರಿಗೆ ಯಾರು ಬರ್ತಾನೆ ಅನ್ನೋದು ಓಡ್ತಾ ಇರುತ್ತೆ ಅಂತ.
ಪ್ರತಿತಂತ್ರ.
ಹಾಗಾಗಿ ಅದು ಅವರಿಬ್ಬರಲ್ಲೂ ಓಡ್ತಾ ಇತ್ತು ಅನ್ನೋದು ಗೊತ್ತಾಗತ್ತೆ. ಇವರು ಅದನ್ನೇ ಮಾಡ್ತಾರೆ ಅಂತ ಅವನು ಮೊದಲೇ ಊಹಿಸಿದ್ದ ಅಂತ. ಇನ್ನೊಂದು ಕಡೆ ಭೂರಿ ಮತ್ತು ಸಾತ್ಯಕಿಯರ ಯುದ್ಧ ನಡೀತಾ ಇತ್ತು. ಅದು ಜೋರಾಗೆ ನಡೀತು. ಅವರಿಬ್ಬರಲ್ಲಿ ಮೊದಲು ಭೂರಿಯ ಕೈ ಮೇಲಾಯಿತು ಅಂತಲೇ ಹೇಳಬೇಕು. ಅವನು ಇವನ ಧನಸ್ಸನ್ನೆಲ್ಲ ಕತ್ತರಿಸಿದ ಅಂತ. ಆದರೆ ಮುಂದೆ ಒಂದಿನ ಗೆಲುವು ಸಾತ್ಯಕಿಯದ್ದೇ ಆಗಿತ್ತು. ಯಾಕೆಂದರೆ ಸಾತ್ಯಕಿಯ ಮುಂದೆಲ್ಲ ಅಲ್ಲ ಭೂರಿ ಅಂತಲೇ ಲೆಕ್ಕ. ಹಾಗಾಗಿ ಇವನು ಸಾತ್ಯಕಿ ಅವನ ತನ್ನ ಬಿಲ್ಲನ್ನು ಕತ್ತರಿಸಿದ ಅಂತ ಅವನ ಬಿಲ್ಲನ್ನು ಕತ್ತರಿಸ್ತಾನೆ. ಅದಾದ ಮೇಲೆ ಅವನು ಅದನ್ನೇ ಮಾಡ್ತಾನೆ, ಇವನಿಗೆ ಮತ್ತೊಮ್ಮೆ ಮಾಡ್ತಾನೆ ಸಾತ್ಯಕಿದ್ದು. ಯಾವಾಗ ಇವನ ಬಿಲ್ಲನ್ನು ಅವನು ತುಂಡರಿಸ್ನೋ ಆಗ ಅವನು ಶಕ್ತಿಯಾಯುಧವನ್ನು ಅವನ ಮೇಲೆ ಎಸೀತಾನೆ ಸಾತ್ಯಕಿ ಭೂರಿಯ ಮೇಲೆ.
ಓಕೆ ಓಕೆ
ಆ ಸಾತ್ಯಕಿ ಹೋಗಿ ಅದು ಅವನಿಗೆ ಅಪ್ಪಳಿಸತ್ತೆ, ಸತ್ತು ಬೀಳ್ತಾನೆ ಅವನಲ್ಲಿ ಭೂರಿ.
ಭೂರಿ.
ಹೇಗಿರುತ್ತೆ ಅಂದರೆ ಇವನ ಧನಸ್ಸನ್ನು ತುಂಡರಿಸಿದ್ದೇ ಅವನ ಮರಣಕ್ಕೆ ಕಾರಣ ಆಗೋಯ್ತು ಅಂತ.
ಕಾರಣ ಆಯಿತು.
ಬಾಣದಿಂದ ಸಾಯ್ತಿದ್ನೋ ಇಲ್ವೋ, ಇವನ ಶಕ್ತಿ ಆಯುಧ ಕೈಗೆ ತಗೊಳ್ಳೋ ಅಂತ ಆಗೋಯ್ತು.
ಈ ಭೂರಿ ಶ್ರವಸ್ ಮತ್ತು ಈ ಭೂರಿ ಅನ್ನೋ ವರ್ಡ್ಗಳು ಇದಕ್ಕೆ ಏನಾದರೂ ಮೀನಿಂಗ್ ಇದೆಯಾ ಸರ್? ಇದಕ್ಕೆ ಭೂರಿ ಅಂದ್ರೆ ಹೆಚ್ಚು ಅಂತನಾ?
ಹೆಚ್ಚು ಅಂತ ಭೂರಿ ಅಂದರೆ ಭೂರಿ ಭೋಜನ ಅಂತ ಬಳಸ್ತೀವಲ್ಲ ನಾವು, ಭಾರಿ ಊಟಕ್ಕೆ ಭೂರಿ ಭೋಜನ ಅಂತ ಬಳಸ್ತೀವಲ್ಲ,
ಓ ಹೌದಲ್ವಾ? ಹ್ಮ್ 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 ಹ್ಮ್
ಬಹಳ ಹೆಚ್ಚು ತುಂಬ ಅಂತ ಅರ್ಥ ಭೂರಿ ಅಂತ.
ಭೂರಿ ಶ್ರವಸ್ ಅಂದ್ರೆ
ಭೂರಿ ಶ್ರವಸ್ ಅನ್ನೋದನ್ನ ಯಾವ ಅರ್ಥದಲ್ಲಿ ಮಾಡೋದನ್ನು ನೋಡಬೇಕು.
ಹ್ಮ್ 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 ಯಾಕೆಂದ್ರೆ ಈ ಶಬ್ದಗಳು ತುಂಬಾ ಚೆನ್ನಾಗಿವೆ ಕೇಳಕ್ಕೆ. ಅಂದ್ರೆ ನಮ್ಮ
ಹೌದೌದು, ಎಲ್ಲವೂ ಅರ್ಥವತ್ತಾಗಿರುತ್ತೆ. ಈ ಶ್ರವಣದ ಮೇಲೆ ಶ್ರವಸ್ ಅನ್ನುವಾಗ ಶ್ರೂ ಅನ್ನುವ ಧಾತು, ಅದು ಕೇಳುವಿಕೆ ಅನ್ನೋ ತರಹದಲ್ಲಿ ಬರುತ್ತೆ.
ಚೆನ್ನಾಗಿ ಕೇಳುವವನು
ಅಲ್ಲಿ ಏನರ್ಥ ತಗೊಳ್ತಾರೆ ಅವರು ಅಂತ ಅಂದರೆ, ಚೆನ್ನಾಗಿ ಕೇಳುವನು ಅನ್ನೋದಕ್ಕೆ ವಿದ್ಯಾವಂತ ಅಂತ ತಗೊಳ್ತಾರೆ ಅವರು. ಅಂದರೆ ಬಹಳ ಕೇಳಿ ಬೆಳೆದವನು ಅಂತ ಅಂದರೆ ಅಷ್ಟು ಚೆನ್ನಾಗಿ ಪಾಠ ಕೇಳಿದಾನೆ ಅನ್ನೋ ಅರ್ಥದಲ್ಲಿ. ಅಂದರೆ ಮೊದಲೇ ಇಟ್ಟಿರ್ತಾರೆ ಅದನ್ನ, ಹಾಗಾಗಬೇಕು ಅಂತ, ವಿದ್ಯಾವಂತನಾಗಬೇಕು ಅಂತಂದಾಗ ಕೇಳು ಅಂತ ಅನ್ನೋ ತರಹದಲ್ಲಿ ಇಟ್ಟಿರ್ತಾರೆ. ಹೀಗೆಲ್ಲ ಹೆಸರುಗಳನ್ನು 99% ಅರ್ಥವತ್ತಾಗಿ ಇಟ್ಟಿರ್ತಾರೆ.
ಅರ್ಥವತ್ತಾಗಿರ್ತಾನೆ. ಹ್ಮ್
ಗುರಿ ಏನೋ ಅದನ್ನು ಇಟ್ಕೊಂಡು ಹೆಸರಿಡ್ತಾ ಹೋಗ್ತಾರೆ, ಸುಮ್ಮನೆ ಹೆಸರಿಡೋದಿಲ್ಲ. ನಾವೀಗ ನನ್ನ ಮಗ ಏನಾಗಬೇಕು ಅಂತ ಅಂದ್ಕೊಂಡು ಈ ಹೆಸರಿಡ್ತೀನಿ ಅಂತ ಇಡೋಲ್ಲ ನಾವೀಗ.
ಹ್ಮ್ ಹೌದು.
ಈಗ ಏನು ಮಾಡ್ತೀವಿ ಅಂದರೆ ಈ ಅಕ್ಷರಕ್ಕೆ ಬರಬೇಕು, ಆ ಅಕ್ಷರಕ್ಕೆ ಬರಬೇಕು, ಆಮೇಲೆ ಅವನಿಗೆ ಆ ಹೆಸರಿಟ್ಟಿದ್ದೆ, ಇವನಿಗೆ ಈ ಅದೇ ಥರದ್ದು ಬರಬೇಕು, ಹಿಂಗೇನೇನೋ ಯೋಚನೆ ಮಾಡ್ತೀವಿ. ಅವ್ರು ಹಂಗಲ್ಲ, ಅವನೇನಾಗಬೇಕು ಅಂತ ಅದಕ್ಕೆ ದುರ್ಯೋಧನ, ಯುಧಿಷ್ಠಿರ ಅಂತೆಲ್ಲ ಹೇಳುವಾಗ ಅದನ್ನೇ. ಇಲ್ಲ ಅವನು ಹೆಂಗಿದ್ದ ಅಂತ ನೋಡಿ, ಭೀಮ ಅಂತ ಇಡುವಾಗ ಅವನನ್ನು ನೋಡಿಯೇ ಭೀಮ ಅಂತ ಇಟ್ಟಿದ್ದು, ಹುಟ್ಟುವಾಗಲೇ ಹೆಂಗಿದ್ನಲ್ಲ ಅವನು ಅಂತ,
ಭೀಮ ಅಂದ್ರೆ ಅರ್ಥ ಅದಕ್ಕೆ ಬಲಶಾಲಿ ಅಂತನ?
ಬಲಶಾಲಿ ಅಂತ.
ಓಕೆ. ಆಮೇಲೆ ಸರ್, ಈಗ ಪ್ರಶ್ನೆ ವಿಚಾರ ಬಂದಿರೋದನ್ನ ಕೇಳ್ತಾ ಇರೋದು, ಈಗ ಇವ್ರ ಜಾತಕದಲ್ಲಿ ರ ಬಂದಿದೆ, ರ ಅಂದ್ರೆ ಇಡಿ, ಕ ಬಂದಿದೆ, ಅದು ಅದು ಅದೇ ಅದು
ಒಂದು ಅಭ್ಯಾಸ ಅಷ್ಟೆ. ನಕ್ಷತ್ರ ಯಾವುದೋ ನಕ್ಷತ್ರಕ್ಕೆ ಏನು ಚಾಚೆ ಚೂಲು ಅಂತೆಲ್ಲ ಹಿಂಗೆಲ್ಲ ಒಂದು ಪದ ಇದಿದೆ, ಇಂತಿಂಥದ್ದು ಇರಬೇಕು ಅಂತ, ಹರೀರಿ ಹಿಂಗೇನೇನೋ ಕೊಟ್ಟಿರ್ತಾರೆ ಒಂದು, ಅದನ್ನು ಇಡಬೇಕು ಅಂತ. ಅದು ಒಂದು ಅಭ್ಯಾಸ ಅಷ್ಟೇ. ಅದು ಹಾಗೆಯೇ ನಡ್ಕೊಂಡ್ ಬಂದಿತ್ತು ಎಲ್ಲ ಕಡೆಗೂ ಅಂತಲೂ ಇಲ್ಲ, ಎಲ್ಲರೂ ಹಾಗೆ ಹೆಸರಿಡ್ತಾ ಇದ್ರು ಅಂತಲೂ ಇಲ್ಲ. ಈಗಲೂ ಕೆಲವರು ಹಂಗಿಡ್ತಾರೆ, ಕೆಲವರು ಹಂಗಿಡಲ್ಲ.
ಹಂಗೆ ಇಡ್ಬೇಕಂತನೂ ಇಲ್ಲ.
ಇಲ್ಲ, ಹಾಗೆ ಇಡಬಹುದು, ಹಾಗೆ ಇಡಬಹುದು ಅಂತ ಅಷ್ಟೇ.
ಹ್ಞೂ ಹ್ಞೂ ಯಾಕಂದ್ರೆ ಕೆಲವರು ತುಂಬ ಕಷ್ಟಪಡ್ತಾರೆ. ಕೆಲವೊಂದು ಶಬ್ದಗಳು ಹೆಂಗೆ ಬರ್ತಾವಂದ್ರೆ, ಹಾಂ,
ಭಾರಿ ಒದ್ದಾಡ್ತಾರೆ ಹೌದು. ಕೆಲವುದಕ್ಕೆ ಬರಲ್ಲ, ಘಾ ಅಂತೆಲ್ಲ ಶುರುವಾದ್ರೆ ಏನು ಹೆಸರು ಇಡಬೇಕು?
ಏನು ಇಟ್ಕ Ghatotkacha ಅಂತಲೇ ಇಡಬೇಕು, ಇಲ್ಲ ಘನ ಗಂಭೀರ ಅಂತ ಇಡಬೇಕು. ಸೊ
ಹಾಗೆ ಅಂತಿಲ್ಲ, ಹಾಗೆ ಅಂತ ಇಡ್ತಾನೂ ಇರಲಿಲ್ಲ ಪ್ರಾಚೀನರು. ಅದು ಒಂದು ಕ್ರಮ ಹೆಸರಿಡೋದಕ್ಕಷ್ಟೇನೆ. ಹಲವು ತರಹದ ಇದಿರ್ತಿತ್ತಲ್ಲ, ಅದು ಒಂದು ಕ್ರಮ ಅಂತ.
ಈಗ ರಾಶಿಗಳ ನಕ್ಷತ್ರಗಳ ಮೇಲೆ ಹೆಸರಿಟ್ಟರು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅಥವಾ ಈಗ ಅವನು ಏನಾಗಬೇಕು ಅನ್ನೋದು ಅದನ್ನು ಯೋಚನೆ ಮಾಡಿ, ಅಂದರೆ ಯೋಚನೆ ಮಾಡಿ ಇಡ್ಬೇಕು ಹೆಸರನ್ನ.
ಹೌದು,
ಅದು ಏನಾದರೂ ಅರ್ಥ ಅಂದರೆ ಅದರಿಂದ ಏನಾದರೂ ಯೋಚನೆ ಇರಲಿ, ಅವನು ಇದನ್ನ ಆಗಲಿ ಅಂತಿರಲಿ, ಅಥವಾ ಇದ್ರ ಅರ್ಥ ಚೆನ್ನಾಗಿ. ಬಟ್ ಸುಮ್ಮನೆ ರಮೇಶ, ಮಂಜು ಅಂತ ಇಡಬಾರ್ದು, ಸತೀಶ.
ಖಂಡಿತವಾಗಿ ಹೌದು ಸರ್.
ಹ್ಞೂ ಹ್ಞೂ ರಿಪೀಟ್ ಮಾಡ್ತಾ ಹೋಗೋದು.
ರಿಪೀಟ್ ಮಾಡ್ತಾ ಹೋಗೋದು ಹೆಸರುಗಳನ್ನು. ನೀವು ಅಲ್ಲಿ ನೋಡಿ, ಹಾಳೋ ಅಂದರೆ ಪ್ರಾಚೀನರಿಗಿಂತ ನಾವು ಹಿಂದೆ ಹೋಗ್ಬಿಟ್ವಾ ಅಂತ ಅನ್ಸತ್ತೆ.
ಹೌದೌದು,
ಎಂಥ ಹೆಸರು ರಿಪಿಟೇಷನ್ನು. ಅಲ್ಲಿ ಒಂದೇ ಹೆಸರಿನವ್ರು ಇದ್ರೆ ನಾವು ಬಹಳ ಹಾ ಅಂತೀವಿ. ಅಲಂಬುಸ ಅಂತ 4 ಜನ ಇದ್ದಾರೆ ಅಂದರೆ ಹಾ ಅಂತೀವಿ. ಈಗೇನಾದರೂ ಬರೋದು ಈ ಮಹಾಭಾರತದಲ್ಲಿ ಇರುವಷ್ಟು ಈಗ ಒಂದು ಲಕ್ಷ ಜನರ ಹೆಸರು ಹೇಳಿರ್ಬೋದು ಒಟ್ಟು ಮಹಾಭಾರತ. ಅದೇ ಹೆಸರನ್ನು ಇಟ್ಕೊಂಡು ಈಗ ಒಂದು ಕಾವ್ಯ ಬರೆದ್ರೆ ರಮೇಶ, ಸತೀಶ, ಮಂಜುನಾಥ, ರಾಘವೇಂದ್ರ, ರಾಮಚಂದ್ರ ಇವ್ರುಗಳು ಸುತ್ತೊಡೆದು ಬಿಡ್ತಾರೆ ಅಲ್ವಾ?
ಕರೆಕ್ಟ್. ಹೌದೌದೌದೌದು,
ಆ ಹೆಸರುಗಳೇ ಒಂದೊಂದು ಸಾವಿರ ಇರುತ್ತೆ ನಮ್ಗೆ. ಆಮೇಲೆ ಅದು ಅದೇ ಸಮಸ್ಯೆ ಬಂದು ಕೂತ್ಕೊಳ್ಳುತ್ತೆ, ಇನ್ಶಿಲ್ ಏನು ಅಂತ ಬೇಕಾಗತ್ತೆ. ಅದೆಲ್ಲ ಯಾಕೆ ಬಂದ್ಕೊಳ್ತು ಅಂದರೆ, ಈಗ ಈ ಹೆಸರು ಹೇಳಿದ್ರೆ ಇವನೊಬ್ಬನೇ ಅಂತಾದ್ರೂ ಸಮಸ್ಯೆ ಇಲ್ಲ,
ಬರಲ್ಲ ಎಕ್ಸಾಕ್ಟ್ಲಿ. ಸೊ ಹೀಗಾಗಿ ನಿಮ್ಮ ಮಕ್ಕಳಿಗೆ ಹೆಸರಿಡುವಾಗ ದಯವಿಟ್ಟು ಈ ಹೆಸರುಗಳನ್ನ ಬಿಟ್ಬಿಡಿ ಸಾಕು. ರಮೇಶ, ಮಂಜು, ಸತೀಶ, ಓಕೆ, ರಾಜು, ರವಿ,
ಸಾಕು. ಹಾ, ರಾಜು, ರವಿ.
ಇವೆಲ್ಲ ಬಿಟ್ಟು ಬೇರೆದೇನಾದರೂ ಯೋಚನೆ ಮಾಡಿಕೊಂಡು.
ಈಗ ಸೂರ್ಯಂದೇ ಹೆಸರಿಡಬೇಕು ಅಂದರೆ ಅದು ಯಾಕೆ ಮತ್ತೆ ರವಿ ಅಂತ ಇಡ್ತೀರಿ? ಸೂರ್ಯನ ಬಗ್ಗೆ ಎಷ್ಟೆಷ್ಟು ಚಂದದ ಹೆಸರುಗಳು ಸಿಗುತ್ತವೆ. ಯಾರೋ ಅಂಶುಮಂತ ಅಂತ ಹೆಸರಿಡ್ತಾರೆ, ಎಷ್ಟು ಚೆನ್ನಾಗಿರೋ ಹೆಸರು ಅದು, ಹೊಸದಾಯಿತು, ಕೇಳೋಕೆ ಚೆನ್ನಾಗಿರುತ್ತೆ. ಇಂಥ ಇಂಥ ಸಾವಿರ ಹೆಸರುಗಳು ಇರುತ್ತೆ.
ಓ ಕರೆಕ್ಟ್,
ಯಾವುದೋ ದೇವರದ್ದೇ ಇಡಬೇಕು ಅಂದರು. ಇವಾಗ ನಿಮ್ಗೆ ಗೌರೀಶ ಅಂತ ಅಪರೂಪದ ಹೆಸರು ಇಟ್ಟಿದಾರಲ್ಲ, ಮತ್ತು ಶಿವನ ಹೆಸರು ಇಡೋದು ಅಂದರೆ ಅದದೇ ಹೆಸರು ಇಡ್ತಾರೆ.
ಹೌದೌದು ಹೌದು, ಶಿವ ಶಿವ ಶಿವ, ಹಾಂ,
ಚಂದ್ರಶೇಖರ, ಶಂಕರ, ಶಿವ. ನಮ್ಮೂರುಗಳಲ್ಲಿ ಮಹಾಬಲೇಶ್ವರ ಅಂತ ಒಂದು ಕಾಮನ್ನಾಗಿ ಇಡ್ತಾರೆ.
ಓಕೆ. ಆಮೇಲೆ ಗಣಪತಿ, ಗಜಾನನ ಗಣಪತಿ.
ಗಜಾನನ, ಗಣಪತಿ, ಮಹಾಬಲೇಶ್ವರ, ಸುಬ್ರಾಯ ಅದೆಲ್ಲ ಕಾಮನ್ ನಮ್ಮಲ್ಲಿ.
ಅದಕ್ಕೆ ದೇವರದ್ದೇ ಇಡಬೇಕು ಅಂತಿದೆಯಾ? ನಿಮ್ಮನೆ ದೇವರದ್ದು ಇಡಬೇಕು, ಇಷ್ಟ ದೇವರದ್ದು ಅಂದರೆ ಆ ದೇವರದ್ದೇ ಹೊಸ ಹೆಸರುಗಳನ್ನು ಹುಡುಕೋದು ಚೆನ್ನಾಗಿರತ್ತೆ, ಯೋಚನೆ ಮಾಡಿ.
ಆಮೇಲೆ ಸರ್ ಇನ್ನೂ ಒಂದು ನನಗನ್ಸಿದ್ದು, ಈ ವಿಷಯ ಬಂದಿರೋದ್ರಿಂದ, ನಿಮ್ಮ ಹೆಸರು ಚೆನ್ನಾಗಿದ್ದರೆ ಆ್ಯಕ್ಚುಲಿ ನಿಮ್ಮ ಕಾನ್ಫಿಡೆನ್ಸ್ ಬರುತ್ತೆ ಆ್ಯಕ್ಚುಲಿ.
ಖಂಡಿತ ಹೌದು, ಖಂಡಿತ ಹೌದು.
ನಿಮ್ಮ ಹೆಸರು ಹೇಳಕ್ಕೆ ಚೆನ್ನಾಗಿದೆ, ಆಮೇಲೆ ನಿಮ್ಮ ಹೆಸರಿನ ಅರ್ಥನೂ ಚೆನ್ನಾಗಿದೆ ಅಂತಂದಾಗ ನೀವು you feel confident. ನನ್ನ ಸ್ನೇಹಿತ ಒಬ್ಬ ಇದ್ದ, ಬಿಹಾರಿ ಅವನು ಹುಡುಗ, ಅವನು ಇಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದ. ಅವನ ಹೆಸರು ಮಾಲ್ ಬಾಬು ಅಂತ. ಅವನ ಪಾಪ ಅವನಿಗೆ ಮಾಲ್ ಅಂದ್ರೆ ವಸ್ತು ಅಂತ ಒಂಥರ, ಅದು ಏನ ಮೀನಿಂಗು ಗೊತ್ತಿಲ್ಲ. ಅವನ ಕ್ಲಾಸಲ್ಲಿ ಹೇಳಿದಾಗೆಲ್ಲ ನಗ್ತಿದ್ರು, ಅವನು ಸ್ವಲ್ಪ ಮುಜುಗರ ಆಗ್ತಿತ್ತು.
ಹ್ಞೂ ಹ್ಞೂ
ಅವ್ರ ಊರಲ್ಲಿ ಏನಿದೆ ಗೊತ್ತಿಲ್ಲ, ಅಂದರೆ ಮುಜುಗರ ಆಗುವಂಥದ್ದೆಲ್ಲ ಹೇಳ್ತಾ ಇರೋದು, but at least you should feel proud about your name.
ಹೌದು ಹೌದು
ನನ್ನ ಹೆಸರು ಚೆನ್ನಾಗಿದೆ ಅಂತ ನನಗೆ ಅನಿಸ್ಬೇಕು, ನಿಮ್ಮ ಮಕ್ಕಳಿಗೆ ಅನಿಸ್ಬೇಕು ಅಂದ್ರೆ ಆ ಥರ ನೀವು ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡು ಹೆಸರಿಡೋದು ಬಹಳ ಮುಖ್ಯ.
ಹೌದು, ತಲೆ ಕೆಡಿಸ್ಬೇಕು ಅದು ಅಂತ.
ಹೌದು, ಹಾಂ,
ಅಂದರೆ ನಿಮ್ಮ ಆಫೀಸಲ್ಲಿ ಒಬ್ಳಿದ್ದಾಳಲ್ಲ ಸುಷ್ಮಿತಾ ಅಂತ, ಅವರು ವಾದಿರಾಜ್ನ ಹತ್ರ ಕೇಳಿದ್ರು, ಏನು ಹಂಗಂದ್ರೆ ಅಂತ ಕೇಳಿದ್ರು.
ಸುಷ್ಮಿತಾ, ಹಾಂ,
ಅಂದರೆ ಆ ಹೆಸರು ಕೇಳಿದ ಕೂಡಲೇ ಅವರಿಗೆ ಏನು ಅರ್ಥ ಇರ್ಬೋದು ಇದಕ್ಕೆ ಅಂದ್ರೆ ಅವರಿಗೂ ಒಂದು ಆಲೋಚನೆ ಹುಟ್ಟುಕೊಳ್ತು, ಅದೇನಿರ್ಬೋದು ಹೆಂಗೆ ಅಂದ್ರೆ ಇಂಥದ್ದೇನಾದರೂ ಒಂದಾಗಲಿ ಅಂತ.
correct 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 correct, ಎಕ್ಸಾಕ್ಟ್ಲಿ. ನನ್ನ ಕ್ಲಾಸಲ್ಲಿ ನಾನು ಲೆಕ್ಚರ್ ತರಂಗಿಣಿ ಅಂತ ಹೆಸರಿಟ್ಕೊಂಡಿದ್ಲು ಹುಡುಗಿ.
ಹ್ಞೂ
ನಾನು ತರಂಗಿಣಿ ಅದು ಯಾರೀ ತರಂಗಿಣಿ ಅಂತ ಕೇಳಿದೆ. ನನಗೆ ಅವಳು ಬಂದಿರಲಿಲ್ಲ, ನನಗೆ ಬಂದು ಹುಡ್ಕೊಂಡು ಬಂದಿಲ್ಲ. ಸರ್ ನೀವು ನಾನು ಇಲ್ಲ, ನಂಗೆ ನಿನಗೆ ನೋಡ್ಬೇಕಂತಿರಲಿಲ್ಲ, ನಿನ್ನ ಹೆಸರು ಚೆನ್ನಾಗಿದೆ ಅಲ್ಲ ಅದಕ್ಕೆ ಕೇಳಿದೆ ಅಂತ ನಾನು ಹೇಳಿದೆ. ತರಂಗಿಣಿ, ಕಾತ್ಯಾಯಿನಿ, ಏನೋ ಒಂದು ಆ ವ್ಯಕ್ತಿ ಯಾರಿರ್ಬೋದು ಅಂತ ಒಂದು ಕುತೂಹಲ ಹುಟ್ಟುತ್ತೆ ಆ ಹೆಸರು ನೋಡಿದಾಗ ಕೆಲವೊಂದ್ಸಲ ಅಲ್ವಾ?
ಹೌದು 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 ಹೌದು.
ಬಟ್
ಆಮೇಲೆ ಇನ್ನೊಂದು ಟ್ರೆಂಡ್ ಈಗ ಏನು ಹೊರಟಿದೆ ಅಂದರೆ ಅವರವರ ಆಲೋಚನೆಗಳದು. ಈಗ ಹೆಸರು ಆ ಥರ ಇದ್ದಾಗ ಅಥವಾ ಉಪನಾಮವಾರು ಸೇರಿಸ್ಕೊಂಡು ಒಂದೊಂದು ಘನತೆ ಬರಬೇಕು ಅದಕ್ಕೆ ಅಂತ.
ಹೌದು,
ಈಗ ಎರಡಕ್ಷರದ ಹೆಸರು ಮೂರಕ್ಷರದ ಹೆಸರು ಇಟ್ಕೊಳ್ತೀವಲ್ಲ, ಅದು ಮಗುವಾಗಿದ್ದಾಗ ಕರಿಯೋಕೆ ಭಾಳ ಚೆನ್ನಾಗಿರುತ್ತೆ. ಆದರೆ ಅದೇ ವ್ಯಕ್ತಿ ನಾಳೆ ದೊಡ್ಡವನಾಗೆ ಕೂತ್ಕೊಂಡಾಗ ಆ ಸಣ್ಣ ಹೆಸರು ಅದು ಸೂಟ್ ಆಗಲ್ಲ ಅಂತ. ಈಗ ಸಚಿನ್, ವಿಹಾನ್ ಅಂತ ಇಟ್ಕೊಂಡ್ಬಿಟ್ರೆ ಬರೀ ಅಷ್ಟನ್ನೇ ಒಂದು ದೊಡ್ಡ ಇದಕ್ಕೆ ಅವನು ಹೋದಾಗ ಅದು ಚಂದ ಕಾಣಿಸಲ್ಲ.
ಹ್ಞೂ ಹ್ಞೂ ಅಷ್ಟನ್ನೇ ಆಗಲ್ಲ.
ಮಗು ಆಗಿದ್ದಾಗ ಚಂದ ಕಾಣಿಸುತ್ತೆ ಅದು. ಆಗ ಅವನೇನು ಮಾಡಬೇಕು, ಅದ್ರ ಜೊತೆಗೆ ಇನ್ನೇನೋ ಸೇರಿಸ್ಕೊಂಡು ಇದನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಹೆಸರು ಅನ್ನೋದು ಇದರಿದ್ದಲ್ಲ, ಅಂದರೆ ಏನಾದರೂ ಇಡ್ಬೋದು, ಹೆಂಗಾದರೂ ಇಡ್ಬೋದು ಅಂತೆಲ್ಲ ಇಲ್ಲವೇ ಇಲ್ಲ. ನಮ್ಮಲ್ಲಿ ಶಾಸ್ತ್ರಗಳಲ್ಲೆಲ್ಲ ಮಾತಾಡಿದ್ದಾರೆ ಹೆಂಗೆ ಹೆಸರು ಇಡಬೇಕು, ಹೌದೌದು, ಯಾವ ಅಕ್ಷರಗಳಿರಬೇಕು, ಯಾವ ಅಕ್ಷರಗಳು ಇರಬಾರದು.
ಹೌದಾ? ಹಾಂ,
ಈಗ ಸ್ತ್ರೀಯರಿಗೆ ಹೆಸರಿಡುವಾಗ ಮಹಾಪ್ರಾಣ ಅಕ್ಷರಗಳನ್ನೆಲ್ಲ ಬಳಸಬಾರದು.
ಓಕೆ,
ಘ, ಭ, ಧ, ಫ, ಛ ಇಂಥ ಅಕ್ಷರಗಳೆಲ್ಲ ಅವರ ಹೆಸರಲ್ಲಿ ಬರಬಾರದು, ಅದು ಮೃದುವಾಗಿರಬೇಕು ಅವ್ರ ಹೆಸರು. ಹಿಂಗೆಲ್ಲ ಏನೇನೋ ಇದನ್ನು ಮಾಡಿದ್ದಾರೆ ಅದನ್ನೆಲ್ಲ. ಅಂದರೆ ಅದು ಒಂದು ಬಹಳ ಮುಖ್ಯವಾದ ವಿಷಯ ಅಂತ, ಹೆಸರಿಡೋದು ಅನ್ನೋದು ಬಹಳ ಮುಖ್ಯವಾದ ವಿಷಯ ಅಂತ ಬದುಕಲ್ಲಿ.
ಎಸ್, ವಿಷಯ ಆಗಿತ್ತು, ಆಗಿ ಈಗ ಮಧ್ಯದಲ್ಲಿ ಆಗಿರಲಿಲ್ಲ, ಮತ್ತೆ ಆಗಬೇಕಾಗಿದೆ ಅದು.
ಹಾಂ, ಆಗಿತ್ತು, ಆಗಬೇಕಾಗಿದೆ.
ಎಸ್, ನಮ್ಮ ಪೂರ್ವಜರು ನೋಡಿ ಎಷ್ಟು ಬ್ಯೂಟಿಫುಲ್ ಹೆಸರು ಮಹಾಭಾರತದಲ್ಲಿ.
ಹೌದೌದು ಹೌದು ಹೌದು, ಎಷ್ಟಾರು ಹೆಸರುಗಳದು.
ಹ್ಞೂ ಹ್ಞೂ
ಇದಿಷ್ಟು ಬಂದಿದ್ದು ಭೂರಿಯಿಂದಾಗಿ.
ಭೂರಿಯಿಂದಾಗೆ. ಎಸ್, ಹಿಂದಿನಲ್ಲಿ ಭೋರ್ ಅಂದರೆ ನಸುಕು ಅಂತ ನನಗದು ನೆನಪು ಬಂತು ಆ್ಯಕ್ಚುಲಿ.
ಏನಂದ್ರೆ ಭೋರ್ ಅಂದ್ರೆ
ಭೋರ್ ಅಂದರೆ ನಸುಕಿನ, ಬೆಳಗಿನ ಜಾವ, ನಸುಕು ನಸುಕು ಅಂತ.
ಈಗ ಭೂರಿಯನ್ನ ಸಾತ್ಯಕಿ ಕೊಂದಿದ್ದನ್ನು ನೋಡಿ ಅಶ್ವತ್ಥಾಮ ಧಾವಿಸ್ತಾನೆ, ಸಾತ್ಯಕಿಯ ಮೇಲೆ ಧಾವಿಸ್ತಾನೆ ಅವನು. ಅವನು ಬಾಣಗಳ ಮಳೆ ಸುರಿಸ್ತಾನೆ. ಅವನು ಬಂದಿದ್ದನ್ನು ನೋಡಿ ಜೋರಾಗಿ ಗರ್ಜನೆ ಮಾಡ್ತಾ ghatotkacha ಧಾವಿಸ್ತಾನೆ ಅಶ್ವತ್ಥಾಮನ ಕಡೆ. ಇವತ್ತು ಅಶ್ವತ್ಥಾಮ ghatotkacha ಮತ್ತೆ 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 ತಾಕ್ತಾ ಇದ್ದಾರೆ.
ಮುಖಾಮುಖಿ ಆಗ್ತಾ ಇದೆ.
ಅದು ಇನ್ನೊಂದು ಯುದ್ಧದಲ್ಲಿ ನಾವು ಆ ಪಾಲು ತಗೊಳ್ಳೋದು ಇತ್ಯಾದಿಗಳು ನೋಡ್ತಾ ಇದ್ವಲ್ಲ, ಅದು ಇನ್ನೊಂದೇನೆಂದರೆ ಅವತ್ತಿನ ಯುದ್ಧದಲ್ಲೆಲ್ಲೋ ಪೆಟ್ಟು ತಿಂದಿರ್ತಾರಲ್ಲ, ಆ ಸಿಟ್ಟಿರುತ್ತೆ, ಅದಕ್ಕೆ ಮತ್ತೆ ಹೋಗಿ ತುಡುಕ್ತಾರೆ. ಒಂದ್ಸಲ ಯಾವುದೋ ಕಾರಣಕ್ಕೆ ಅವ್ರದ್ದು ಯುದ್ಧ ಕಟ್ಟಾಗ್ಬಿಡುತ್ತೆ. ಯುದ್ಧ ಕಟ್ಟಾಗೋದಕ್ಕೆ ಹಲವು ಕಾರಣಗಳು. ಒಂದು ಅವರೇ ಸೋತು ಹಿಂದಿರುಗಿರ್ತಾರೆ, ಅಥವಾ ಅಲ್ಲಿ ಇನ್ನೇನೋ ಆಗ್ಬಿಡುತ್ತೆ. ಇದ್ದಕ್ಕಿದ್ದಂಗೆ ಯುದ್ಧನೇ ಬೇರೆ ರೂಪ ತಗೊಂಡಾಗ ಇವರಿವರ ದ್ವಂದ್ವ ಯುದ್ಧ ಎಲ್ಲ ನಿಂತೋಗಿರುತ್ತೆ. ಆದರೆ ಮತ್ತೆ ಹುಡ್ಕೊಂಬರ್ತಾರೆ, ಅಲ್ಲೆಲ್ಲಾರು ಕಾಣಿಸಿದ್ರೆ ಅವನು ಮತ್ತೆ ನುಗ್ಗುತ್ತಾರೆ. ಈ ghatotkacha ಬಂದವನು, ಈ ghatotkacha ಸುಮ್ಮನೆ ಯುದ್ಧ ಮಾಡೋ ಜಾತಿಯವನಲ್ಲ. ಅದು ಭೀಮನ ಸ್ವಭಾವವೂ ಇದೆ. ಭೀಮ ಗರ್ಜಿಸೋದ್ರಲ್ಲೇ ಎಕ್ಸ್ಪರ್ಟ್ ಅವನು. ಅವನು ಗರ್ಜನೆ ಮಾಡದೆ ಯುದ್ಧ ಶುರು ಮಾಡೋದಿಲ್ಲ, ಗರ್ಜಿಸಿಯೇ ಒಂದ್ಸಲ ಕೈಕಾಲು ನಡಗಿಸ್ತಾನೆ ಅವನು. ಇವನು ಗರ್ಜಿಸೋದು, ಅದರ ಜೊತೆಗೆ ಇವನಿಗೆ ಬಯೋಭ್ಯಾಸವೂ ಇದೆ. ಅಂದರೆ ಒಂದು ವೀರಘೋಷ ಮೊಳಗಿಸ್ತಾನೆ ಇವನು. ಅದು ಉಳಿದವರೆಲ್ಲ ಬಹಳ ಕಡಿಮೆ ಕಾಣಿಸುತ್ತೆ ಅದು. ಈಗ bheeshma, ದ್ರೋಣ, ಕರ್ಣ, ಅರ್ಜುನ, ದುರ್ಯೋಧನ, ಇವ್ರುಗಳಲ್ಲೆಲ್ಲ ಅವರು ಮಾತಾಡೋದು ಬಹಳ ಕಡಿಮೆ ಇರುತ್ತೆ. ಆದರೆ ಇಲ್ಲಿ ಹಾಗಲ್ಲ. ಅಶ್ವತ್ಥಾಮ, ghatotkacha ಇವರೆಲ್ಲ ಮೊದಲೊಂದ್ಸಲ ಮಾತಾಡ್ಕೊಂಡೇ ಆಡ್ಕೋತಾರೆ. ಹಾಗಾಗಿ ಇವನು ಹೇಳ್ತಾನೆ, ghatotkacha ಗರ್ಜಿಸ್ತಾನೆ, ಇವತ್ತು ನೀನು ಜೀವಂತ ಹಿಂದಿರುಗೋಲ್ಲ, ಕೊಂದೇ ಕಳಿಸ್ತೀನಿ ನಿನ್ನ ಅಂತ. ಯುದ್ಧ ಅಂದ್ರೆ ಬಹಳ ಇಷ್ಟನಲ್ಲ ನಿನಗೆ, ಇವತ್ತು ಗೊತ್ತಾಗತ್ತೆ ಅದು ಏನು ಅನ್ನೋದು ಅಂತ ಹೇಳ್ತಾನೆ. ಈ ರಾಕ್ಷಸರು ಬಂದಾಗ ಹೆಚ್ಚಾಗಿ ಒಂದೇ ಇದರ ಬಳಕೆ ಆಗಲ್ಲ. ಉಳಿದವರು ಯುದ್ಧ ಮಾಡುವಾಗ ಹೆಚ್ಚಾಗಿ ಬಳಕೆ ಆಗೋದು ಬಾಣ.
ಹ್ಮ್ ಹ್ಮ್
ನಡುವೆ ನಡುವೆ ಎಲ್ಲೋ ಒಂದ್ಸಲ ಗದೆ ಬಂದೀತು, ಶಕ್ತಿ ಬಂದೀತು, ಪರಿಘ ಎಲ್ಲೋ, ಖಡ್ಗ, ಇಷ್ಟೇ. ಆದರೆ ಇವರು ಬಂದರೆ ಹಾಗಲ್ಲ, ವಿವಿಧವಾದ ಆಯುಧಗಳನ್ನು ಇವರು ಬಳಸ್ತಾರೆ. ಅದನ್ನು ಅವ್ರಿಗೆ ಮನುಷ್ಯರಿಗೆ ಬಳಸೋಕೆ ಬರೋಲ್ಲ ಅಂತಲ್ಲ, ಆದರೆ ಇವರು ಅದನ್ನು ಬಳಸೋದು ಹೆಚ್ಚು ಇವರು ಅದನ್ನು. ಹಾಗಾಗಿ ಎಲ್ಲ ತರಹದ ಆಯುಧಗಳು ಇಲ್ಲಿ ಬಳಕೆ ಆಗುತ್ತೆ. ಇದ್ದಕ್ಕಿದ್ದಾಗೆ ಯುದ್ಧ ಆಗ್ತಾ ಇದ್ದಾಗೆ ಅವನು ಮಾಯಾ ಯುದ್ಧಕ್ಕೆ ತಿರುಗ್ತಾನೆ ghatotkacha.
ಓಕೆ
ಆಕಾಶದಿಂದ ಬಾಣಗಳ ಮಳೆ ಸುರಿಯೋದಕ್ಕೆ ಆರಂಭ ಆಗ್ಬಿಡತ್ತೆ ಮೇಲಿಂದ. ಮಾಯಾಯುದ್ಧ ಆದ ಕೂಡಲೇ ಅವರು ಅಸ್ತ್ರ ಪ್ರಯೋಗ ಮಾಡ್ತಾರೆ ಸಹಜವಾಗಿ. ಈಗ ಇಷ್ಟಾಗುವಾಗ ಅರ್ಧರಾತ್ರಿಯ ಹೊತ್ತಾಗಿತ್ತು ಅಂತ, ರಜನಿ ಮಧ್ಯೆ ಅಂತ ಒಂದು ಮಾತಾಡ್ತಾರೆ. ಇಷ್ಟಾಗುವಾಗ ಆ ಹೊತ್ತಿಗೆ ಬಂದು ನಿಂತಿತ್ತು.
ಓಕೆ.
ಒಂದು ಹಂತದಲ್ಲಿ ಅಶ್ವತ್ಥಾಮನನ್ನ ಅವನು ಎಚ್ಚರ ತಪ್ಪಿಸ್ತಾನೆ. ಅವನು ಎಚ್ಚರ ತಪ್ಪಿ ಬಿದ್ದಿದ್ದನ್ನು ನೋಡಿ ಹಾಹಾಕಾರ ಉಂಟಾಗತ್ತೆ ಕೌರವ ಸೇನೆಯಲ್ಲಿ. ಅಂದರೆ ಕುಸಿದು ಕುಳಿತು ಬಿಡ್ತಾನೆ ಅವನು. ಈ ಕಡೆ ಪಾಂಚಾಲ ಸೈನ್ಯದಲ್ಲಿ, ಪಾಂಡವರ ಸೈನ್ಯದಲ್ಲಿ ಜಯಘೋಷ ಮೊಳಗತ್ತೆ. ಮತ್ತೆ ಅವನ ಎಚ್ಚರಗೊಂಡವನು ಮತ್ತಷ್ಟು ಘೋರವಾಗಿ ಯುದ್ಧ ಮುಂದುವರಿಸ್ತಾನೆ ಅಶ್ವತ್ಥಾಮ.
Ashwatthama,
ಈಗ ಅದು ವಾಪಸ್ಸಾಗತ್ತೆ. ಇವನು ಅವನಿಗೆ ಬಾಣ ಬಿಟ್ಟು ಅವನನ್ನು ಎಚ್ಚರ ತಪ್ಪಿಸ್ತಾನೆ ಅಶ್ವತ್ಥಾಮ. ಅವನು ಕುಸಿದು ಕುಳಿತುಕೊಳ್ತಾನೆ ರಥದಲ್ಲಿ.
Ghatotkacha. ಹ್ಮ್.
ಆಗ ಅವನ ಸಾರಥಿ ರಥವನ್ನು ಬೇರೆ ಕಡೆ ತಗೊಂಡೋಗ್ಬಿಡ್ತಾನೆ, ಅಶ್ವತ್ಥಾಮನಿಂದ ದೂರ ತಗೊಂಡೋಗ್ಬಿಡ್ತಾನೆ. Ghatotkacha ನನ್ನು ಸೋಲಿಸಿ ಸಿಂಹ ಗರ್ಜನೆ ಮಾಡ್ತಾನೆ ಅಶ್ವತ್ಥಾಮ. ದುರ್ಯೋಧನ ಮತ್ತವನ ವೀರರೆಲ್ಲ ಇವನನ್ನ ಬಾರಿ ಹೊಗಳುತ್ತಾರೆ. ಇನ್ನೊಂದು ಕಡೆಗೆ ಅಲ್ಲಿ ಭೀಮ ಮತ್ತು ದುರ್ಯೋಧನರು ಎದುರಾಗಿರ್ತಾರಲ್ಲ, ಇದೆಲ್ಲ ಒಂದಾದ್ಮೇಲೆ ಒಂದು ನಡೀತಾ ಇರೋದಲ್ಲ, ನಾವು ಮೊದಲು ನೋಡಿದ್ವಲ್ಲ, ಸಪ್ರೇಟಾಗಿ ಎದುರಿಸಿದ್ವಲ್ಲ, ಅದನ್ನ ಈಗ ಹೇಳ್ತಾ ಇರೋದು.
ಎಲ್ಲ ಸೈಮಲ್ಟೇನಿಯಸ್ ಆಗಿ ನೋಡಿ.
ಇನ್ನೊಂದು ಕಡೆ ಭೀಮ ಮತ್ತು ದುರ್ಯೋಧನರದ್ದು ಯುದ್ಧ ನಡೆಯುತ್ತೆ. ಒಂದು ಹಂತದಲ್ಲಿ ಭೀಮನ ಕೈ ಮೇಲಾಗತ್ತೆ, ದುರ್ಯೋಧನನ ಧನಸ್ಸನ್ನು ಕತ್ತರಿಸಿ ಬಿಡ್ತಾನೆ ಅವನು. ಅದಕ್ಕೆ ಪ್ರತಿಯಾಗಿ ಸ್ವಲ್ಪ ಹೊತ್ತು ಕಳೆದ ಮೇಲೆ ದುರ್ಯೋಧನನೂ ಅದೇ ಕೆಲಸ ಮಾಡ್ತಾನೆ, ಇವನ ಧನಸ್ಸನ್ನು ಕತ್ತರಿಸ್ತಾನೆ. ಯುದ್ಧ ಮುಂದುವರಿತಾ ಇರುವಾಗ ಭೀಮ ತನ್ನ ಗದೆಯನ್ನು ಎಸಿತಾನೆ ಅವನ ಮೇಲೆ, ದುರ್ಯೋಧನರ ರಥದ ಮೇಲೆ. ಅದು ಬಂದು ಬಿದ್ದು ದುರ್ಯೋಧನನ ಸಾರಥಿ ಮತ್ತು ಕುದುರೆಗಳು ಸಾಯ್ತವೆ. ಸಾರಥಿ ಸಾಯ್ತಾನೆ, ಕುದುರೆಗಳು ಸಾಯ್ತವೆ. ನಂದಕ ಅಂತ ಅವನ ರಥವನ್ನ ಏರ್ಕೊಳ್ತಾನೆ ದುರ್ಯೋಧನ ಕೂಡಲೇ. ಆದರೆ ಭೀಮನಿಗೆ ಇದು ಗೊತ್ತಾಗೋದಿಲ್ಲ. ಇವನು ಗದೆ ಎತ್ತಿ ಎಸೆದಿದ್ದಾನೆ ಅವನ ರಥದ ಮೇಲೆ, ರಥ ನುಚ್ಚು ನೂರಾಗಿದೆ, ಕುದುರೆ ಸಾರಥಿ ಎಲ್ಲ ಸತ್ತಿದ್ದು ಕಾಣಿಸಿದೆಯಲ್ಲ, ದುರ್ಯೋಧನ ಸತ್ತ ಅನ್ಕೊಳ್ತಾನೆ ಭೀಮ.
ಓಹೋ,
ಅವನು ಅಷ್ಟರೊಳಗೇನೆ ಇದು ಬಂದು ಬೀಳ್ತಾ ಇರುವಾಗ ಹಾರ್ಕೊಂಡು ನಂದಕನ ರಥ ಏರ್ಬಿಟ್ಟಿರ್ತಾನೆ ದುರ್ಯೋಧನ. ಇವನು ಸಿಂಹನಾದ ಮಾಡ್ತಾನೆ. ಸಿಂಹನಾದ ಮಾಡಿ ಕೌರವರನ್ನ ಬೈತಾನೆ ಅವರನ್ನು. ಅದನ್ನು ಕಂಡು ಕೌರವ ಸೇನೆಯ ಒಂದಿಷ್ಟು ಜನವೂ ದುರ್ಯೋಧನ ಸತ್ತ ಅಂತ ಅನ್ಕೊಂಡ್ಬಿಡ್ತಾರೆ. ಇದನ್ನೆಲ್ಲ ಕೇಳಿದ ಯುಧಿಷ್ಠಿರನಿಗೂ ದುರ್ಯೋಧನ ಸತ್ತ ಅಂತ ಅನ್ಸತ್ತೆ. ಅವನು ವೇಗವಾಗಿ ಭೀಮ ಇದ್ದಲ್ಲಿಗೆ ಧಾವಿಸ್ತಾನೆ.
ಓಕೆ.
ಇನ್ನೊಂದು ಕಡೆಯಲ್ಲಿ ಸಹದೇವ ಮತ್ತು ಕರ್ಣ ಎದುರಾಗಿರ್ತಾರೆ. ಜೋರಾದ ಯುದ್ಧವೇ ನಡೆಯುತ್ತೆ ಅವರಿಬ್ಬರ ನಡುವೆ. ಕರ್ಣ ಸಹದೇವನ ಸಾರಥಿಯನ್ನು ಕೊಂದು ಕುದುರೆಗಳನ್ನೆಲ್ಲ ಕೊಲ್ತಾನೆ. ರಥರಹಿತನಾದ ಸಹದೇವ ಖಡ್ಗ ಹಿಡಿದು ಯುದ್ಧಕ್ಕೆ ಮುಂದಾಗ್ತಾನೆ. ಖಡ್ಗ ಅದನ್ನು ಕರ್ಣ ಬಾಣದಿಂದ ತುಂಡರಿಸ್ತಾನೆ. ಆಗ ಆ ಒಂದು ಗದೆ ತೆಗೆದುಕೊಳ್ತಾನೆ ಸಹದೇವ, ಗದೆಯನ್ನು ಎತ್ತಿ ಎಸಿತಾನೆ ಕರ್ಣರ ರಥದ ಮೇಲೆ. ಅದನ್ನು ಚೂರು ಚೂರು ಮಾಡ್ತಾನೆ ಕರ್ಣ. ಆಗ ಶಕ್ತಿಯಾಯುಧವನ್ನು ಕರ್ಣನ ಮೇಲೆ ಎಸಿತಾನೆ ಸಹದೇವ. ಅದು ಕರ್ಣನಿಗೆ ಏನೂ ಮಾಡದೇ ಇದ್ದಂತಾಗತ್ತೆ. ಆಗ ಚಕ್ರ ತೆಗೆದುಕೊಳ್ತಾನೆ ಸಹದೇವ, ಅದನ್ನು ಕತ್ತರಿಸ್ತಾನೆ ಕರ್ಣ. ಇಷ್ಟಾಗುತ್ತಾ ಇದ್ದ ಹಾಗೆ ಸಹದೇವ ಯುದ್ಧ ಮುಂದುವರಿಸೋದಿಲ್ಲ, ಹೊರಟು ಬಿಡ್ತಾನೆ ಅಲ್ಲಿಂದ.
ಆ ಕಡೆ ಯುಧಿಷ್ಠಿರನು ಸೋತ, ಇಲ್ಲಿ ಸಹದೇವನು ಸೋತ, ಹಾಗೆ ನೋಡಿದರೆ ಅಲ್ವಾ ಈ ಈ ನೈಟ್ ಯುದ್ಧದಲ್ಲಿ.
ಹಾ ಹಾ ಹೌದು ಹೌದು ಹೌದು. ಅವನು ಹಿಂದಿರುಗ್ತಾ ಇರೋದನ್ನು ನೋಡಿ, ಯುದ್ಧ ಬಿಡೋದನ್ನು ನೋಡಿ ಕರ್ಣ ಮೂದಲಿಸ್ತಾನೆ ಅವನನ್ನು, ಅಟ್ಟಹಾಸ ಮಾಡಿ ಮೂದಲಿಸ್ತಾನೆ. ನನ್ನಂಥವ್ರ ಜೊತೆಗೆ ಯುದ್ಧಕ್ಕೆ ಬರಬಾರದು ಸಹದೇವ, ನೀನು ನಿನ್ನ ಸಮಾನರ ಜೊತೆಗೆ ಯುದ್ಧ ಮಾಡಬೇಕು ಅಂತ ಹೇಳ್ತಾನೆ. ಸದೃಶೇರ್ ಯುದ್ಧ ಮಾದ್ರೇಯ ವಚೋಮೇಮ ವಿಶಂಕಿತಾಹ, ನನ್ನ ಮಾತನ್ನು ನಂಬು, ನನ್ನಂಥವ್ರ ಜೊತೆ ಬರಬಾರದು ನೀನು ಅಂತ ಹೇಳ್ತಾನೆ. ಅಷ್ಟು ಹೇಳಿದವನು ತನ್ನ ಧನಸ್ಸಿನ ತುದಿಯಿಂದ ಅವನನ್ನು ಚುಚ್ಚುತ್ತಾನೆ. ಹೋಗು ಹೋಗು, ಅಲ್ಲೆಲ್ಲೋ ಅರ್ಜುನ ಅಲ್ಲೆಲ್ಲೋ ಯುದ್ಧ ಮಾಡ್ತಾ ಇದ್ದಾನಲ್ಲ, ಅವನ ಜೊತೆಗೆ ಹೋಗಿ ಯುದ್ಧ ಮಾಡು, ಇಲ್ಲ ಅತ್ಲಾಗ ಮನೆಗೆ ಹೋಗ್ಬಿಡು ಅಂತಾನೆ ಕರ್ಣ.
ಅರ್ಜುನ ಅಲ್ಲ, ಅಂದ್ರೆ ಅರ್ಜುನ್ ಜೊತೆಗೆ ಸೇರ್ಕೋ ಅಂತ.
ಹಾ, ಅರ್ಜುನ ಯುದ್ಧ ಮಾಡ್ತಾ ಇದ್ದಾನಲ್ಲ, ಅಲ್ಲಿ ಹೋಗಿ ಯುದ್ಧ ಮಾಡೋದನ್ನ ಅವನ ಜೊತೆ ಸೇರ್ಕೊಂಡು ಯುದ್ಧ ಮಾಡು, ಇಲ್ಲ ಗೃಹಂವಾ ಯದಿ ಮನ್ಯಸೆ, ಬೇಡ ಅಂತ ಅನ್ಸಿದ್ರೆ ಅತ್ಲಾಗ ಮನೆಗೆ ಹೋಗ್ಬಿಡು ಅಂತ.
ಈ ಕರ್ಣನದ್ದು ಇದೊಂದಿದೆ. ಅಂದರೆ ಅಲ್ಲಿ ಮಾಡಿದ್ದೇನವನು ಅಂದರೆ, ಇದನ್ನು ಹಿಂದೆ ಭೀಮನಿಗೂ ಮಾಡಿದ್ದ ಅವನು, ಇದೇ ಥರ ಮಾಡಿದ್ದ. ಸೋಲಿಸಿದ ಮೇಲೆ ಬೈದು ಒಂದಿಷ್ಟು, ನೀನೇನೂ ಅಲ್ಲ ಅಂತೇಳಿ ಬಾಣತ್ತುದಿಲ್ ಚುಚ್ಚಿ ಒಂದಿಷ್ಟು ಅವಮಾನ ಮಾಡಿದ್ದ. ಇಲ್ಲೂ ಮಾಡ್ದ ಅದನ್ನ. ಆದರೆ ಎರಡೂ ಕಡೆಯಲ್ಲೂ ಒಂದೇನು ಅಂದರೆ, ಅವನು ಕೊಲ್ಲಬಹುದಾಗಿತ್ತು, ಕೊಲ್ಲಲಿಲ್ಲ.
ಕೊಲ್ಲಿಲ್ಲ ಅಲ್ವಾ?
ಇಲ್ಲೂ ಅದೇನೆ, ವಧಪ್ರಾಯಂತು ಮಾದ್ರೇಯಂ ನಾವದೀತ್ ಸಮರೇರಿಹ ಕುಂತ್ಯಾಸ್ಮೃತ್ವಾ ವಚೋ ರಾಜನ್ ಸತ್ಯಸಂಧೋ ಮಹಾರಥಃ. ಕರ್ಣ ಸತ್ಯಸಂಧನಾಗಿರೋದ್ರಿಂದ ಕುಂತಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಅಂತ ಕೈಗೆ ಸಿಕ್ಕ ಸಹದೇವನನ್ನು ಕೊಲ್ಲದೆ ಬಿಟ್ಟ ಅಂತ ಸಂಜಯ ಹೇಳ್ತಾನೆ.
ಸಂಜಯ್ ಹೇಳ್ತಾ ಇರೋದು.
ಆ ಭೀಮನ ವಿಷಯದಲ್ಲೂ ಹಾಗೆ ಆಗಿತ್ತು, ಕೊಲ್ಲಬಹುದಿತ್ತು ಕೊಲ್ಲಿಲ್ಲ ಅಂತಲೇ ಅಲ್ಲಿ ಬಂದಿತ್ತು. ಇಲ್ಲೂ ಸಹದೇವನನ್ನು ಉಳಿದ ನಾಲ್ಕು ಚಂದ್ರನ ಕೊಲ್ಲೋದಿಲ್ಲ ಅಂತ ಇತ್ತಲ್ಲ ಅವನದ್ದು, ಅದನ್ನು ಮಾಡ್ತಾನೆ ಇದ್ದಾನೆ. ಅವನಿಗೆ ಭಾಳ ಬೇಜಾರಾಗುತ್ತೆ ಅವನಿಗೆ, ಈ ಕರ್ಣನ ಮಾತಿನಿಂದ ಬೇಜಾರಾಗುತ್ತೆ ಸಹದೇವನಿಗೆ, ಸೋತಿದ್ರಿಂದ ಅಲ್ಲ, ಕರ್ಣ ವಾಕ್ಶಲ್ಯ ತಪ್ತಶ್ಚ ಅಂತ. ಅವನಿಗೆ ಯಾಕೆ ಬದುಕಬೇಕು ಅಂತ ಅನಿಸ್ಬಿಡ್ತಂತೆ ಸಹದೇವನಿಗೆ, ಜೀವಿತಾನ್ನಿರವಿದ್ಯತ ಅಂತ.
ಓ,
ಇಷ್ಟೆಲ್ಲ ಮಾಡಿಸ್ಕೊಂಡು ಬದುಕಬೇಕಾ ಅನ್ನೋ ಥರ ಆಗ್ಬಿಡ್ತಂತೆ ಅಂತ. ವೀರರಿಗೆ ಇದೆಲ್ಲ ಭಾಳ ಅವಮಾನ ಮಾಡುತ್ತೆ, ಚುಚ್ಚೋದು, ಬಾಣತ್ತುದೀಲಿ ಇದೆಲ್ಲ. ಅವನು ಪಾಂಚಾಲದ ಜನಮೇಜಯನ ರಥ ಏರ್ತಾನೆ ಅವನು.
ಈ ಜನಮೇಜಯ ಅಂದರೆ ಮುಂಚೆ ಬರುತ್ತಲ್ಲ ಸರ್?
ಜನಮೇಜಯ ಅಂದರೆ ಪಾಂಡವರ ಮೊಮ್ಮಗ, ಪರೀಕ್ಷಿತನ ಮಗ, ಅವನಿಗೂ ಜನಮೇಜಯ ಅಂತ ಹೆಸರು.
ಹ್ಞೂ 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 ಮುಂದೆ ಬರ್ತಾನೆ ಅವನು. ಹಾಂ ಹಾಂ,
ಜನಮೇಜಯ ಅಂತ ಇವರ ವಂಶದಲ್ಲಿ, ಕುರುವಂಶದಲ್ಲಿ ಹಿಂದೂ ಒಬ್ಬ ರಾಜ ಇದ್ದ.
Okay okay.
Janamejaya ಅಂತ ಆಗಾಗ್ಗೆ ಇಡ್ತಾ ಇದ್ರು ಅವರು.
ಏನು ಸರ್ ಇದರ ಅರ್ಥ ಏನಾದರೂ ಇದೆಯಾ?
ಅವನು ಅದೆಲ್ಲ ಕ್ಷತ್ರಿಯರ ಹೆಸರುಗಳು, ಸಮೂಹವನ್ನು ಗೆಲ್ಲುವವನು ಅನ್ನುವ ಅರ್ಥದ್ದೇ ಅದು.
ಓಕೆ ಓಕೆ. ಕೇಳು ಜನಮೇಜಯ ಅಂತ ಒಂದು ಕಥೆ ಬರೆದಿದ್ರು ಯಾರೋ,
ಅದೇನು ಅಂತಂದರೆ ಇಡೀ ಮಹಾಭಾರತ ಜನಮೇಜಯ ಕೇಳಿದ್ದು.
ಕೇಳಿದ್ದು. ಹ್ಞೂ ಹ್ಞೂ.
ಅಂದರೆ ಜನಮೇಜಯ ಇದನ್ನು ಇವರಿಂದ ವೈಶಂಪಾಯನರಿಂದ ಕೇಳ್ದ ಮೊದಲ ಬಾರಿಗೆ. ಹಾಗಾಗಿ ಅದನ್ನು ಕೇಳು ಜನಮೇಜಯ ಅಂತ ಕುಮಾರವ್ಯಾಸ ಇತ್ಯಾದಿಗಳು ಬರೆಯುವಾಗ ಇಲ್ಲೂ ಕೂಡ ಅದು ಬರುತ್ತೆ. ಅದು ಕೇಳು ಜನಮೇಜಯ ಅನ್ನೋದು ಮಹಾಭಾರತದಲ್ಲಿ ಬರ್ತಾ ಇರತ್ತೆ. ಈಗ ಹೆಂಗೆ ನಾವು ಸಂಜಯ ಧೃತರಾಷ್ಟ್ರ ಅಂತ ಹೇಳ್ತಾ ಹೋಗ್ತೀವೋ ಹಾಗೆ ಪ್ರತಿ ಅಧ್ಯಾಯಗಳು ಬಂದಾಗ ಜನಮೇಜಯ ಪ್ರಶ್ನೆ ಕೇಳ್ತಾನೆ, ಅವರು ಉತ್ತರ ಕೊಡ್ತಾರೆ ವೈಶಂಪಾಯನರು. ಆಗ ಶೃಣು ಜನಮೇಜಯ ಅಂತ ಇಲ್ಲಿ ಬರುತ್ತೆ. ಇದನ್ನ ಇಟ್ಕೊಂಡು ಕುಮಾರವ್ಯಾಸ ಮಾಡುವಾಗ ಕೇಳು ಜನಮೇಜಯ ಅಂತ ಹೇಳ್ಕೊಂಡು ಹೋಗ್ತಾನೆ ಅವನ ಪದ್ಯಗಳಲ್ಲಿ.
ಓಕೆ ಓಕೆ.
ಆ ಕೇಳು ಜನಮೇಜಯ ಅನ್ನೋದೊಂದು ಕ್ಯಾಚಿ ವರ್ಡ್ ಆಗಿದೆ, ಅದನ್ನು ಮುಂದೆ ತಗೊಂಡಿದ್ದಾರೆ.
ಅದೇ ಅದೇ ಅದನ್ನ ಇಟ್ಕೊಂಡು ಯಾರೋ ಕಥೆ ಬರೆದಿದ್ದು ನೆನಪಿದೆ ನಂಗೆ, ಬರೀ ಹೆಸರು ಮಾತ್ರ ನೆನಪಿದೆ, ಕೇಳು ಜನಮೇಜಯ ಅಂತ. ಅದು ಏನೋ ಏನೋ ಇದೆ ಸಮಥಿಂಗ್.
ಇನ್ನೊಂದು ಕಡೆಗೆ ವಿರಾಟ ಮತ್ತು ಶಲ್ಯ ಎದುರಾಗಿರ್ತಾರಲ್ಲ, ಅವ್ರ ನಡುವೆ ಘೋರವಾದ ಯುದ್ಧ ನಡೆಯುತ್ತೆ.
ಇಬ್ಬರು ವೃದ್ಧರೇನಾ? ಶಲ್ಯನೂ ವಯಸ್ಸಾಗಿದೆ.
ಶಲ್ಯನೂ ವಯಸ್ಸಾದವನೇ, ಅವರಿಬ್ಬರು ಸಮಾನ ವಯಸ್ಕರೇ, ಸ್ವಲ್ಪ ಸಣ್ಣ ವಯಸ್ಸೇ ಇರ್ಬೋದು, ಆದರೆ ಒಂದೇ ತಲೆಮಾರು. ಶಲ್ಯ ವಿರಾಟನ ಸಾರಥಿಯನ್ನು ಕೊಲ್ತಾನೆ, ಕುದುರೆಗಳನ್ನು ಕೊಲ್ತಾನೆ, ಧ್ವಜವನ್ನು ಕತ್ತರಿಸ್ತಾನೆ. ಕೆಳಗಿಳಿದುಕೊಂಡೇ ವಿರಾಟ ಯುದ್ಧ ಮುಂದುವರಿಸ್ತಾನೆ, ಬಾಣ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಆಗ ಶತಾನೀಕ ಬರ್ತಾನೆ, ಅವನ ತಮ್ಮ,
ಹ್ಞೂ ಹ್ಞೂ ಹ್ಞೂ.
ಅವನನ್ನು ತನ್ನ ರಥಕ್ಕೆ ಹತ್ತಿಸಿಕೊಳ್ತಾನೆ. ಈಗ ಇವನು ಅವನು ಹತ್ತಿಸಿಕೊಳ್ತಾ ಇದ್ದಾಗೇನೆ ಶಲ್ಯ ಬಾಣ ಬಿಟ್ಟು ಅವನನ್ನು ಕೊಂದು ಬಿಡ್ತಾನೆ, ಶತಾನಿಕನನ್ನು.
ಓಹೋ, ಶತಾನಿಕ ಅಂತ ಕೂಡ ಹೆಸರು ಬೇರೆ ಇನ್ನೊಂದಿದೆಯಲ್ವ?
ಹಾ, ಇದೆ. ಶತಾನಿಕ ಅಂತ ನಕುಲನ ಮಗನಿಗಿದೆ. ಶತಾನಿಕ ಅಂತ ವಿರಾಟನೆಯ ಇಬ್ಬರು ತಮ್ಮಂದಿರಿಗೂ ಶತಾನಿಕ ಅಂತ ಹೆಸರಿದೆ. ನಾವು ಒಂದು ಸಂಚಿಕೆಯಲ್ಲಿ ಮಾತಾಡಿದ್ವಿ. ಅದೇ ಅನಿಕ ಅನ್ನೋದು ಸಮೂಹ ಹೇಳುತ್ತಲ್ಲ, ಸೈನ್ಯ ಸಮೂಹವನ್ನು, ಹಾಗಾಗಿ ಅದನ್ನ ಇಟ್ಟಿರ್ತಾರೆ. ವಿರಾಟ ತಮ್ಮನ ರಥದಲ್ಲೇ ನಿಂತು ಸಿಟ್ಟಾಗಿ ಅವನ ಜೊತೆಗೆ ಯುದ್ಧ ಮಾಡ್ತಾನೆ. ಆದರೆ ಶಲ್ಯನ ಬಾಣಕ್ಕೆ ವಿರಾಟ ಕುಸಿತಾನೆ. ಶಲ್ಯ ಬಹಳ ದೊಡ್ಡ ವೀರರಲ್ಲೊಬ್ಬ ಆ ಕಾಲದಲ್ಲಿ, ಬಹಳ ದೊಡ್ಡ ವೀರರಲ್ಲೊಬ್ಬ ಅವನು ಶಲ್ಯ. ಮದ್ರದ ದೊರೆ, ಮಾದ್ರಿಯ ಸಹೋದರ. ಅವನ ಬಾಣಕ್ಕೆ ವಿರಾಟ ಎಚ್ಚರ ತಪ್ಪುತ್ತಾನೆ.
ನಾನು ಅಂದ್ಕೊಂಡಿದ್ದೆ ಅವನು ಶಲ್ಯ ಕೇವಲ ನಮಗೆ ನೆನಪಿರೋದು ಅವನು ಕರ್ಣನ ಸಾರಥಿಯಾಗಿ ಮಾತ್ರ ಅವನು ಭಾಗವಹಿಸಿದ್ದು, ಅವನು ಯುದ್ಧನೇ ಮಾಡಿಲ್ಲ ಅಂತನೋ ಅಷ್ಟು ನಮಗೆ ಅದ್ರ ಬಗ್ಗೆ ಅರಿವೇ ಇಲ್ಲ.
ಕರ್ಣಸಾರಥಿ ಅಂತ. ಇಲ್ಲ, ಅವನು ಬಹಳ ದೊಡ್ಡ ಇದಾಗೆ ಯುದ್ಧ ಮಾಡ್ತಾನೆ. ಅಲ್ಲಿ ಕರ್ಣನಿಗೆ ಸಾರಥಿ ಆಗತಾನೆ, ಆಗ ಮಾತ್ರ. ಅದಾದ್ಮೇಲೆ ಅವನು ಸೇನಾಧಿಪತಿಯೂ ಆಗ್ತಾನೆ. ಮುಂದೆ ಕರ್ಣ ಸತ್ಮೇಲೆ ಅವನೇ ಸೇನಾಧಿಪತಿ ಆಗ್ತಾನೆ.
ಕರ್ಣ ಸತ್ ಮೇಲೆ ಅವನು.
ಶಲ್ಯ ಆ ವಿರಾಟನ ಶತಾನಿಕನ ಕೊಂದು ವಿರಾಟನನ್ನ ಎಚ್ಚರ ತಪ್ಪಿಸಿದ ಮೇಲೆ ಅವರ ಸೈನ್ಯದ ಮೇಲೆ ದಾಳಿ ಮಾಡ್ತಾನೆ, ದಾಳಿ ಮಾಡಿ ಓಡಿಸ್ತಾನೆ. ಅದನ್ನ ಕಂಡು ಕೃಷ್ಣಾರ್ಜುನರು ಅಲ್ಲಿಗೆ ಬರ್ತಾರೆ, ಶಲ್ಯ ಇದ್ದಲ್ಲಿಗೆ ಬರ್ತಾರೆ. ಕೃಷ್ಣಾರ್ಜುನರು ಶಲ್ಯನ ಕಡೆಗೆ ನಗುತ್ತಾ ಇದ್ದಿದ್ದನ್ನು ಕಂಡು ಅಲಂಬುಸ ರಾಕ್ಷಸ ಅರ್ಜುನನನ್ನ ತಡೆಯೋದಕ್ಕೆ ಬರ್ತಾನೆ.
ಸೊ ಮಧ್ಯರಾತ್ರಿ ಮುಗಿದು ಹೋಗಿದೆ ಆಲ್ರೆಡಿ, ಆಸ್ಪಾಸ್ನಲ್ಲಿ ನಡೀತಾ ಇದೆ.
ಆ ಮಧ್ಯರಾತ್ರಿಯ ಆಚೆ ಈಚೆನಲ್ಲಿದೆ.
ಸೊ ಬೆಳಗಿನ ಜಾವ ತನಕ ನಡೆಯುತ್ತೆ ಅನ್ಸುತ್ತೆ. ಬೆಳಗಿನ ಜಾವ ಆದ್ಮೇಲೆ ಇವ್ರು ಹೆಂಗೆ ಬ್ರೇಕ್ ತಗೋತಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾರಾ? ನನಗೆ ಅದೇ ಸಮಸ್ಯೆ ಕಾಡ್ತಾ ಇದೆ. ರೆಸ್ಟ್ಲೆಸ್ ಆಗ್ಬಿಡ್ತಾರಲ್ವಾ?
ರೆಸ್ಟ್ಲೆಸ್ ಆಗ್ತಾರೆ.
ಅಲ್ವಾ? ನಿಮ್ಮ ದೈಹಿಕ ತ್ರಾಣ ಎಷ್ಟು ಇಂಪಾರ್ಟೆಂಟ್, ಮಾನಸಿಕವಾಗಿ ಕೂಡ ಅಷ್ಟೇ ಬಲಶಾಲಿಗಳಾಗಿರಬೇಕು.
ಹೌದು ಹೌದು ಹೌದು
ಆ ಮಾನಸಿಕ ಪ್ರಾಬಲ್ಯವನ್ನು ಮೆರೆಯೋ ನಿಟ್ಟಿನಲ್ಲೇ ಅವ್ರು ಮಾತಾಡ್ತಾರೆ, ಅವ್ರು ಹೀಯಾಳಿಸ್ತಾರೆ, ಬೈತಾರೆ, ತಮ್ಮಂತ ಹೊಗಳ್ಕೊಳ್ತಾರೆ, ಅದೆಲ್ಲ ಮ್ಯಾಟರ್ ಆಗೋದಲ್ವ ಸರ್?
ಹೌದು ಹೌದು.
14ನೇ ದಿನದ ರಾತ್ರಿ ಯುದ್ಧವನ್ನು ಮತ್ತಷ್ಟು ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳೆಲ್ಲ ಹೇಳಿದ್ರಿ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ. 450 ಎಪಿಸೋಡ್ ಆದಮೇಲೆ ಮತ್ತೆ ಒಂದಷ್ಟು ಪ್ರಶ್ನೋತ್ತರ ಸಂಚಿಕೆ ನಾವು ಮಾಡ್ತಾ ಇದ್ದೀವಿ ಮತ್ತು ಕೆಲವು ಪ್ರಶ್ನೆಗಳಿಗೆ ಅಲ್ಲೇ ಉತ್ತರ ಕೊಡುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.